Okay, rolling.
ನಮಸ್ಕಾರ ಎಲ್ರಿಗೂ. ಇವತ್ತು ಅಪ್ಪ ಅವರ ಪ್ರತಿಮೆ ಬಗ್ಗೆ ಆಗಿರ್ತಕ್ಕಂಥ ಘಟನೆ ಏನಿದೆ ಅದು ನಿಜಕ್ಕೂ ಶೋಕನೀಯ, ಅದು ಒಂದು ದುರಂತನೇ. ಆದರೆ ಸೋಮಣ್ಣ ಅವರು ಎಲ್ಲರ ಪರವಾಗಿ ಕ್ಷಮೆಯನ್ನು ಯಾಚಿಸಿದ್ದಾರೆ. ಅವರ ಒಂದು ಹಿರಿಯತನಕ್ಕೆ ನಾವೆಲ್ಲರೂ ಸೇರಿ ಗೌರವವನ್ನು ಸಲ್ಲಿಸೋಣ. ಅವರು ಇನ್ನೊಂದು ಜಾಗದಲ್ಲಿ ಅಪ್ಪ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿದ್ದಾರೆ. ನಾವೆಲ್ಲ ಅಭಿಮಾನಿಗಳು ಇನ್ನೊಂದು ಜಾಗವನ್ನು ಹುಡುಕಿ ಆ ಜಾಗದಲ್ಲಿ ಇನ್ನೂ ಅದ್ಧೂರಿ ರೀತಿಯಲ್ಲಿ ಒಂದು ದೊಡ್ಡ ಸಮಾರಂಭವನ್ನು ಮಾಡಿ ಅಪ್ಪ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡೋಣ. ಜೊತೆಗೆ ಆ ಒಂದು ಪ್ರತಿಮೆಯ ಅಡಿಯಲ್ಲಿ ನಾವೆಲ್ಲರೂ ಸೇರಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡೋದರ ಮುಖಾಂತರ ಅಪ್ಪ ಅವರ ಒಂದು ಹೆಸರಿಗೆ ನಾವು ಇನ್ನಷ್ಟು ಮೆರುಗನ್ನು ಸಲ್ಲಿಸೋಣ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಜೊತೆಗೆ ಈ ಒಂದು ಕೃತ್ಯವನ್ನು ಯಾರು ಮಾಡಿದಾರೋ ಅವರಿಗೆ ಸೂಕ್ತವಾದ ಶಿಕ್ಷೆಯನ್ನು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ನಮ್ಮ ಪೊಲೀಸ್ ಇಲಾಖೆನವ್ರನ್ನ ಕಳಕಳಿಯಿಂದ ನಾನು ಕೇಳ್ಕೊತೀನಿ. ನಮ್ಮ ಪೊಲೀಸ್ ಇಲಾಖೆಯವರ ಬಗ್ಗೆ ಜೊತೆಗೆ ನ್ಯಾಯಾಲಯದ ಬಗ್ಗೆ ನನಗೆ ನಮ್ಮ ಇಡೀ ಕುಟುಂಬಕ್ಕೆ ಸಂಪೂರ್ಣವಾದಂಥ ನಂಬಿಕೆ ಭರವಸೆ ಇದೆ. ಹಾಗಾಗಿ ಅವರು ಸೂಕ್ತವಾದ ಕ್ರಮವನ್ನು ತಗೋಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಮರುಕಳಿಸಬಾರ್ದು ಅನ್ನೋ ದೃಷ್ಟಿಯಲ್ಲಿ. ಆದರೆ ನಾನು ಅಭಿಮಾನಿಗಳನ್ನು ಕೇಳ್ಕೊಳ್ಳೋದು ಒಂದೇ, ಈಗಾಗಲೇ ನಮ್ಮ ಎಲ್ಲ ಅಭಿಮಾನಿಗಳು ತಾವುಗಳು ಸಾಕಷ್ಟು ಕಷ್ಟವನ್ನು ಅನುಭವಿಸಿದ್ದೀರ, ನೊಂದ್ಕೊಂಡಿದ್ದೀರ. ಇನ್ನು ಮುಂದೆ ಕಷ್ಟ ತಾವು ನೋಡಬಾರ್ದು. ತಾವು ಯಾವಾಗಲೂ ಖುಷಿಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು. ಪ್ರೀತಿಯಿಂದ ಇಡೀ ವಿಶ್ವ ಗೆಲ್ಲೋದಕ್ಕೆ ಸಾಧ್ಯ. ದ್ವೇಷದಿಂದ ಏನೇ ಗೆದ್ದರೂ ಕೂಡ ಅದು ತಾತ್ಕಾಲಿಕವಾದ ತಾತ್ಕಾಲಿಕ ಆಗಿರುತ್ತೆ. ಪ್ರೀತಿನೇ ಯಾವಾಗಲೂ ಶಾಶ್ವತವಾಗಿರುತ್ತೆ. ಇವತ್ತು ಅಪ್ಪ ಅವರು ನಮ್ಮ ಪ್ರತಿಯೊಬ್ಬರ ಹೃದಯದಲ್ಲಿ, ಮನದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಹೇಗೆ ಸಾಧ್ಯ ಆಯಿತು? ಅವರ ಒಂದು ಪ್ರೀತಿಯಿಂದ, ಅವರ ಒಂದು ನಡವಳಿಕೆಯಿಂದ. ಆ ಒಂದು ನಡವಳಿಕೆಗಳು ನಾವು ಆದರ್ಶವಾಗಿಟ್ಕೊಂಡು ನಾವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದರ ಮುಖಾಂತರ ಅಪ್ಪ ಅವರ ಹೆಸರನ್ನು ಇನ್ನೂ ಬೆಳೆಸೋಣ. ಜೊತೆಗೆ ಈಗ ಆ ಕ್ಷೇತ್ರವನ್ನು ನೀವು ಎಲ್ಲರೂ ಸೇರಿ ಅಭಿವೃದ್ಧಿಗೊಳಿಸೋದರ ಮುಖಾಂತರ ಎಲ್ಲ ಇಡೀ ನಮ್ಮ ಕರ್ನಾಟಕ ನಾಡಿಗೆ ನೀವುಗಳು ಮಾದರಿ ಆಗಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಎಲ್ಲರೂ ಪ್ರೀತಿಯಿಂದ ಇರಿ, ಖುಷಿಯಿಂದ ಇರಿ, ಜೊತೆ ಜೊತೆಲಿರಿ. ಧನ್ಯವಾದಗಳು. ಓಕೆ.